RSS, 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 RSS. ಎಲ್ಲರಿಗೂ ನಮಸ್ಕಾರ. ಇವತ್ತಿನ ದಿನ ನಾನು ನಮ್ಮ ಪ್ರಿಯಾಂಕಾ ಖರ್ಗೆಜಿ ಅವರ ಬಗ್ಗೆ ಒಂದೆರಡು ಮಾತನಾಡಲು ಬಯಸುತ್ತೇನೆ. ಇವತ್ತು ಪ್ರಿಯಾಂಕಾ ಖರ್ಗೆಜಿ ಅವರು ಇಡೀ ದೇಶದಲ್ಲೇ ಒಬ್ಬ ಡೈನಾಮಿಕ್ ಲೀಡರ್ ಅಂತ ಹೇಳಕ್ ಇಷ್ಟಪಡ್ತೀವಿ. ಏಕೆಂದ್ರೆ ಚಡ್ಡಿ ಹಾಕೋತಿರೋ RSS ಅವರಿಗೆ ಪಾಯಿಂಟ್ ಟು ಪಾಯಿಂಟ್ ಮಾತಾಡೋರೆ ನಮ್ಮ ಪ್ರಿಯಾಂಕಾ ಖರ್ಗೆಜಿ ಅವರು. ಅವರನ್ನ ಕಂಡ್ರೆ ಬಿಜೆಪಿ ಅವ್ರಿಗೆ ಆಗಿ ಬರಲ್ಲ. ಕಾರಣ, ಅವರು ಇವತ್ತಿನ ದಿನ ಬಿಜೆಪಿ ಅವರ ಒಂದೊಂದು ಪಿನ್ ಟು ಪಿನ್ ಹಗರಣಗಳು ಬಿಡಿಸಿಡೋರೆ ನಮ್ಮ ಪ್ರಿಯಾಂಕಾ ಖರ್ಗೆಜಿ ಅವರು. ಅದಕ್ಕೋಸ್ಕರ ಬಿಜೆಪಿ ಅವರಿಗೆ ಎಲ್ಲೋ ಒಂದು ಕಡೆ ನಡುಕ ಹುಟ್ಟು ಶುರುವಾಗಿದೆ. ಇದು ಆರಂಭ ಅಷ್ಟೇ, ಮುಂದಿದೆ ಬಿಜೆಪಿ ಅವ್ರ ಜಾತ್ರೆ. ಯಾಕೆ ಅಂದ್ರೆ RSS ಚಡ್ಡಿಗಳನ್ನು ಹಾಕೊಂಡು ಇಡೀ ನಮ್ಮ ಸಂವಿಧಾನವನ್ನ ವಿರುದ್ಧವಾಗಿ ನಾವು ಇವತ್ತಿನ ದಿನ ಸಂವಿಧಾನ ವಿರುದ್ಧವಾಗಿ ನಾವು ನಮ್ಮ ದೇಶನೇ ಆಳಕ್ಕೆ ಹೊರಟಿದ್ದೇವೆ ಅನ್ನೋದು RSS ನಿಯಮಾವಳಿ. ಅದು ತಪ್ಪು. ಯಾಕಂದ್ರೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಇವತ್ತಿನ ದಿನ ಸಂವಿಧಾನ ಜಾರಿಗೆ ಮಾಡಿರೋದು ಭಾರತದಲ್ಲಿರೋ ಪ್ರತಿಯೊಬ್ಬ ಪ್ರಜೆಗಳ ಹಕ್ಕಿಗಾಗಿ ಅವರು ಬರೆದಿರುವಂಥ ಸಂವಿಧಾನ. ಆ ಸಂವಿಧಾನಬದ್ಧವಾಗಿಯೇ ಇಡೀ ದೇಶದಲ್ಲಿ ಎಲ್ಲರೂ ಪಾಲನೆ ಮಾಡಬೇಕು, ಎಲ್ಲರೂ ನಡಿಬೇಕು. ಅದನ್ನು ಬಿಟ್ಟು ನಾವೇ ಮಾಡಿದ್ದೆ ಕಾನೂನು, ನಾವು ನಡೆದಿರೋದೇ ನಮ್ಮ ವೈಯಕ್ತಿಕ ಸಂಘಟನೆ, ಸ್ವಯಂ ಸೇವಕ, ನಾವು ಹೇಳಿದ್ದೆ ನಡಿಬೇಕು ಅನ್ನೋದಿದ್ರೆ ನಿಮ್ಮದು ದುರ್ಬುದ್ಧಿಗೆ ನೀವೇ ಕಾರಣರಾಗ್ತೀರಿ. ಇವತ್ತಿನ ದಿನ ಪ್ರಿಯಾಂಕಾ ಖರ್ಗೆಜಿ ಅವರು ಏನು ಹೇಳಿದ್ದಾರೆ RSS ಅವರಿಗೆ ಬ್ಯಾನ್ ಮಾಡಿ ಅಂತ ಹೇಳಿ, ಅದು 101% ಕರೆಕ್ಟ್ ಇದೆ. ಇವತ್ತಿನ ಒಳ್ಳೆ ಡೈನಾಮಿಕ್ ಲೀಡರ್ ಅಂದ್ರೆ ಪ್ರಿಯಾಂಕಾ ಖರ್ಗೆಜಿ ಅವರು. ಪ್ರಿಯಾಂಕಾ ಖರ್ಗೆಜಿ ಅವರಿಗೆ ಯಾವತ್ತೂ ಅಪೋಸ್ ಮಾಡಕ್ ಹೋಗಬೇಡಿ. ಅವರು ದೇಶದ ಮುಖ್ಯಮಂತ್ರಿ ಆಗಲು ಕೂಡ ಯಾವುದೇ ರೀತಿ ತಪ್ಪಿಲ್ಲ, ಅವರಿಗೆ ಕಳಂಕ ಇಲ್ಲ ಅಂತ ನಿಷ್ಠಾವಾದಿ ಕಾರ್ಯಕರ್ತರವರು, ನಿಷ್ಠಾವಾದಿ ಡೈನಾಮಿಕ್ ಲೀಡರ್ ಅವರು. ಅವರು ಮುಖ್ಯಮಂತ್ರಿ ಆಗ್ಬೇಕು ಮುಂದಿನ ಸಲ ಅಂತ ಹೇಳಿ ನಾನು ಬಯಸ್ತೀನಿ. ಸ್ಟೇಟ್ ಕಾರ್ಯದರ್ಶಿ ಅನಸೂಯ ಸುಲೇಕರ್, ಕಾಂಗ್ರೆಸ್ ಮುಖಂಡರು.